ಹಾಯ್, ನಮಸ್ಕಾರ. ಲಕ್ಷ್ಮೀ ಬಾರಮ್ಮ ಸೀರಿಯಲ್ನಲ್ಲಿ ಸಂಚಿಕೆ ಇನ್ನೂರ ಐವತ್ತಾರಲ್ಲಿ ಏನಾಯಿತು ಅಂತ ನೋಡೋಣ ಬನ್ನಿ. ಹಿಂದಿನ ಸಂಚಿಕೆಯಲ್ಲಿ ಕೀರ್ತಿ ವೈಷ್ಣವನ ಕರ್ಕೊಂಡು ಸ್ವಲ್ಪ ದೂರ ನಿನ್ನ ಹತ್ರ ಮಾತಾಡಬೇಕು ಅಂದ್ಬಿಟ್ಟು ಕರ್ಕೊಂಡು ಬಂದಿರ್ತಾಳೆ. ಅದೇ ರೀತಿ ಅದನ್ನು ನೋಡಿಕೊಂಡು ಲಕ್ಷ್ಮಿ ಕೂಡ ಫಾಲೋ ಮಾಡಿಕೊಂಡು ಅವರ ಹಿಂದೆ ಬಂದಿರ್ತಾಳೆ. ಈಗ ಅವರಿಬ್ಬರ ನಡುವೆ ಕೆಲವೊಂದಷ್ಟು ಮಾತಿನ ಚಕಮಕಿ ನಡೆಯುತ್ತೆ. ಅದೇನು ಅಂತ ಈಗ ನೋಡೋಣ ಬನ್ನಿ. ಫಸ್ಟು ವೈಷ್ಣವ್ ಹೇಳ್ತಾನೆ, ಏನು ನಿನಗೆ ಆಲ್ಬಮ್ ಸಾಂಗ್ ಮಾಡಲಿಕ್ಕೆ ಇಷ್ಟ ಇರಲಿಲ್ವಾ ಅಂತ ಹೇಳ್ತಾನೆ. ಆಗ ಕೀರ್ತಿ ಹೇಳ್ತಾಳೆ, ಹೌದು ನನಗೆ ಇಷ್ಟ ಇರಲಿಲ್ಲ ಅಂತ ಹೇಳ್ತಾಳೆ. ಆಗ ಕೀರ್ತಿ ಹೇಳ್ತಾಳೆ, ಏನೇನೋ ಮಾತಾಡಬೇಡಿ ವೈಷ್ಣವ್ ಅಂತ ಹೇಳ್ತಾಳೆ. ಆಗ ವೈಷ್ಣವ್ ಹೇಳ್ತಾನೆ, ಮತ್ತೆ ಸುಳ್ಳು ಹೇಳ್ತಿದ್ಯಾ. ನೆಕ್ಸ್ಟು ವೈಷ್ಣವ್ ಹೇಳ್ತಾನೆ, ಏನಂದೆ ಕೀರ್ತಿ, ನೀನು ನಿನಗೆ ಇಷ್ಟ ಇರಲಿಲ್ಲ ಅಂತ ಹೇಳಿದೆ ಅಲ್ವಾ? ಇಷ್ಟ ಇರಲಿಲ್ಲ ಅಂತಲ್ಲ, ನಿನ್ನ ಬಿಟ್ಟು ಈ ಸಾಂಗಲ್ಲಿ ಬೇರೆ ಯಾರೇ ಬಂದು ಆ್ಯಕ್ಟ್ ಮಾಡಿದ್ರು ಅದನ್ನು ನೋಡಲಿಕ್ಕೆ ನಿನಗೆ ಇಷ್ಟ ಇರಲಿಲ್ಲ. ಅದಕ್ಕೋಸ್ಕರ ಅದನ್ನು ತಡಿಬೇಕಂತ ನೀನು ಎಷ್ಟೇ ಎಲ್ಲ ಸರ್ಕಸ್ ಮಾಡಿದೆ ನನಗೆ ಗೊತ್ತಿಲ್ಲ ಅಂದ್ಕೊಂಡಿದ್ಯಾ? ಮತ್ತೆ ನಾನು ಈ ಸಾಂಗಿಗೆ ಲಕ್ಷ್ಮಿನ ಸೆಲೆಕ್ಟ್ ಮಾಡಿದಾಗ ನೀನೆಷ್ಟು ಲಕ್ಷ್ಮಿನ ದ್ವೇಷಿಸ್ತೇನೆ ನಿನಗೆ ಗೊತ್ತಿಲ್ಲ ಅಂದ್ಕೊಂಡಿದ್ಯಾ? ಆದರೆ ಲಕ್ಷ್ಮಿ ಮಾತ್ರ ಸ್ವಲ್ಪ ದೂರದಲ್ಲಿ ನಿಂತ್ಕೊಂಡು ಎಲ್ಲನೂ ಕೇಳಿಸ್ಕೊಳ್ತಾ ಇರ್ತಾಳೆ. ಆದರೆ ಮನ್ಸಲ್ಲಿ ಅಂದ್ಕೊತಾಳೆ, ಒಂದು ಆಲ್ಬಮ್ ಸಾಂಗ್ಗೋಸ್ಕರ ಕೀರ್ತಿಯವ್ರು ನನ್ನ ಇಷ್ಟೊಂದು ದ್ವೇಷ ಮಾಡ್ತಾಯಿದ್ರ ಅಂತ ಮನಸ್ಸಲ್ಲೇ ಯೋಚನೆ ಮಾಡ್ತಾ ನಿಂತ್ಕೊಂಡಿರ್ತಾಳೆ. ಮತ್ತೆ ವೈಷ್ಣವು ಕೀರ್ತಿನ ಬೈಲಿಕ್ಕೆ ಶುರು ಮಾಡ್ಕೊತಾನೆ, ನೀನು ಲಕ್ಷ್ಮಿನ ಡಯಟ್ ಹೆಸರಲ್ಲಿ ಎಷ್ಟು ಹಿಂಸೆ ಕೊಟ್ಟು ಈ ಸಾಂಗಿಂದ ದೂರ ಇಡಬೇಕಂತ ಎಷ್ಟು ಪ್ರಯತ್ನ ಪಟ್ಟೆ ಅಂತ ಪ್ರತಿಯೊಂದು ಕೂಡ ನನಗೆ ಗೊತ್ತು ಅಂತ ಹೇಳ್ತಾನೆ. ಆವಾಗ ಕೀರ್ತಿ ಹೇಳ್ತಾಳೆ, ಹೌದು ನಾನು ಮಾಡಿದ್ದು ಇದೇ ರೀತಿ, ನನ್ನ ಬಿಟ್ಟು ಈ ಆಲ್ಬಮ್ ಸಾಂಗಲ್ಲಿ ಯಾರು ಕಾಣಿಸ್ಕೋಬಾರ್ದು ಅಂತ ನಾನು ಈ ರೀತಿ ಮಾಡಿದ್ದು ನಿಜ ಅಂತ ಅವಳು ಪ್ರತಿಯೊಂದು ಕೂಡ ಒಪ್ಕೊತಾಳೆ. ಆಗ ಮತ್ತೆ ಕೀರ್ತಿ ಹೇಳ್ತಾಳೆ, ಹೌದು ಇದನ್ನು ಮಾಡಿದ್ದು ನಿಜ, ಯಾಕಂದರೆ ನನ್ನ ವೈಷ್ಣವನ್ನ ಬೇರೆ ಯಾರು ಕಿತ್ಕೊಳ್ಳೋಕ್ಕೆ ನನಗೆ ಇಷ್ಟ ಇಲ್ಲ, ಅದಕ್ಕೋಸ್ಕರ ಈ ರೀತಿ ಎಲ್ಲ ಮಾಡಿದೆ ಅಂತ ಹೇಳ್ತಾಳೆ. ಆದರೆ ಲಕ್ಷ್ಮಿ ಮಾತ್ರ ಪ್ರತಿಯೊಂದನ್ನು ಕೇಳಿಸ್ಕೊಂಡು ಮನಸ್ಸಲ್ಲೇ ಕೊರಗ್ತಾ ಇರ್ತಾಳೆ. ಅಷ್ಟರಲ್ಲಿ ವೈಷ್ಣವ್ಗೆ ಒಂದು ಫೋನ್ ಬರುತ್ತೆ. ಅಲ್ಲಿಂದ ಸ್ಟುಡಿಯೋಗೆ ಬರಬೇಕಂತ ಒಂದು ಫೋನ್ ಬರುತ್ತೆ. ಅವನು ಡೈರೆಕ್ಟಾಗಿ ಅಲ್ಲಿಂದ ಹೊರಟು ಹೋಗ್ತಾನೆ. ಆದರೆ ಲಕ್ಷ್ಮಿ ಮಾತ್ರ ಪ್ರತಿಯೊಂದನ್ನು ಕೇಳಿಸ್ಕೊಂಡು ಮತ್ತೆ ಯೋಚನೆ ಮಾಡ್ತಾಳೆ, ಕೀರ್ತಿ ಯಾಕೆ ಇಷ್ಟೊಂದು ಹಠ ಮಾಡ್ತಾಳೆ, ಜಸ್ಟ್ ಒಬ್ಬಳು ಫ್ರೆಂಡಾಗಿ ಇಷ್ಟೊಂದು ಹಠ ಯಾಕೆ ಸಾಧಿಸ್ತಾಳೆ, ನಾನು ಹೆಂಡ್ತಿಯಾಗಿ ಸುಮ್ಮನೆ ಇರಬೇಕಾ ಅಂದ್ಬಿಟ್ಟು ಅವಳು ಕೂಡ ಯೋಚನೆ ಮಾಡ್ತಾ ಇರ್ತಾಳೆ. ಅಷ್ಟೆಲ್ಲ ಆದಮೇಲೆ ಲಕ್ಷ್ಮಿ ಮನೆಗೆ ಬರ್ತಾಳೆ. ಮನೆಗೆ ಬಂದಮೇಲೆ ಅಲ್ಲಿ ಸುಪ್ರೀತಾ ಮತ್ತು ಅಜ್ಜಿ ಕಾಯ್ತಾ ಇರ್ತಾರೆ. ಏ ಲಕ್ಷ್ಮಿ, ಎಲ್ಲೋಗಿದ್ದೆ ಎಷ್ಟೊತ್ತು, ನಾನು ನಿಮಗೋಸ್ಕರ ಎಷ್ಟು ವೆಯ್ಟ್ ಮಾಡ್ತಿದ್ದೆ ಗೊತ್ತಾ, ಜ್ವರ ಬೇರೆ ಬಂದಿತ್ತು, ಮನೆ ಬಿಟ್ಟು ಎಲ್ಲೋಗಿದ್ದೆ ಅಂತೆಲ್ಲ ಕೇಳ್ತಾರೆ. ಅಜ್ಜಿ ನಾನು ಸ್ವಲ್ಪ ಹೊರಗಡೆ ಹೋಗಿದ್ದೆ ಅಂದ್ಬಿಟ್ಟು ನಿಧಾನಕ್ಕೆ ಹೇಳ್ತಾಳೆ. ಅದಾದಮೇಲೆ ಹೋಗು, ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಕೊ, ನಿನಗೆ ನಾನು ಗಂಜಿ ಕಾಯಿಸ್ಕೊಂಡ್ ಬರ್ತೀನಿ ಅಂತ ಹೇಳ್ತಾಳೆ.
ಸುಪ್ರೀತಾ ಲಕ್ಷ್ಮಿನ ರೂಮಿಗೆ ಕರ್ಕೊಂಡು ಹೋಗ್ತಾಳೆ. ಕರ್ಕೊಂಡೋಗಿ, ಲಕ್ಷ್ಮಿ ಯಾಕೆ ಯೋಚನೆ ಮಾಡ್ತಿದ್ಯಾ, ಏನು ಯೋಚನೆ ಮಾಡ್ತಿದ್ಯಾ ಅಂತ ಕೇಳ್ತಾಳೆ. ಆಗ ಲಕ್ಷ್ಮಿ ಹೇಳ್ತಾಳೆ, ಅಂದರೆ ನಾನು ಯೋಚನೆ ಮಾಡುವಂಥ ವಿಷಯ ಯಾವುದು ಇಲ್ವಾ ಅಂತ ಕೇಳ್ತಾಳೆ ಸುಪ್ರೀತನ. ಆಗ ಅವಳು ಸುಮ್ಮನೆ ಹಂಗೆ ಹೋಗ್ತಾಳೆ. ಅದಾದಮೇಲೆ ಸ್ವಲ್ಪ ಹೊತ್ತು ಆದಮೇಲೆ ಲಕ್ಷ್ಮಿ ಮನಸ್ಸಲ್ಲೇ ಯೋಚನೆ ಮಾಡ್ತಾ ಯೋಚನೆ ಮಾಡ್ತಾ ಹಾಗೆಯೇ ಮಲಗ್ತಾಳೆ. ಇದಿಷ್ಟು ಈ ಸಂಚಿಕೆಯಲ್ಲಿ ನಡೆದ ವಿಷಯ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.